ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಹೂವಿನ ತೋಟ ಎಲ್ಲ ನಿಮಗೆ ತೋರಿಸ್ತೇನೆ, ಬನ್ನಿ. ಇದು ನಮ್ಮ ಮನೆ ನೋಡಿ, ಇದು ನಮ್ಮ ಮನೆ. ಮನೆ ಎದುರುಗಡೆ ಎಲ್ಲ ಸ್ವಲ್ಪ garden ಇದೆ ನೋಡಿ. ನೋಡಿ, ಮನೆ ಎದುರುಗಡೆ ಎಲ್ಲ ಕ್ರೋಟನ್ ಗಿಡ ಎಲ್ಲ ಇದೆ ನೋಡಿ. ಕೆಲವು ಮನೆ ಅಂಗಳದಲ್ಲಿ ಕೆಲವು ತೋಟ, ಅಡಿಕೆ ಗಿಡ ಎಲ್ಲ ಸ್ವಲ್ಪ ಇದೆ ನೋಡಿ. ನೋಡಿ, ಇದು ಬಾಳೆ ಗಿಡ ಮತ್ತು ಕಹಿ ಬೇವಿನ ಗಿಡ ಎಲ್ಲ ಇದೆ ನೋಡಿ. ಕಹಿ ಬೇವಿನ ಗಿಡದಲ್ಲಿ ನೋಡಿ ಹೇಗಾಗಿದೆ ನೋಡಿ. ಕಹಿ ಬೇವಿನ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. ಅಂದರೆ ಮಳೆಗಾಲದಲ್ಲೆಲ್ಲ ಸ್ವಲ್ಪ ಒಣಗಿತ್ತು, ಏನೋ ಅದು ಹುಳ ಬಿದ್ದಿತ್ತು ಏನೋ, ಅದಕ್ಕೆ ಎಲ್ಲ ಅದರ ಸೊಪ್ಪೆಲ್ಲ ಉದುರಿತ್ತು ಕೆಳಗಡೆ. ಇವಾಗ ಸ್ವಲ್ಪ ಚಿಗುರು ಬಂದಿದೆ ನೋಡಿ ಕಹಿಬೇವಿನ. ಇದಕ್ಕಿಂತ ಚೆನ್ನಾಗಿತ್ತು, ಪೊದೆಯಾಗಿ ಹರಡಿತ್ತು ಮೇಲ್ಗಡೆ ಎಲ್ಲ ನೋಡಿ. ಇವಾಗ ಈ ರೀತಿ ಇದೆ ಕಹಿಬೇವಿನ ಗಿಡ ನೋಡಿ. ನೋಡಿ, ಇದು ಎಲ್ಲದಕ್ಕೂ ಒಳ್ಳೆಯದು ಕಹಿಬೇವಿನ ಗಿಡ. ನಾವು ಗಿಡಕ್ಕೆಲ್ಲ ಹಾಕಿದರೆ, ಗಿಡಕ್ಕೆಲ್ಲ ಇದನ್ನು ನಾವು ಕಡಿದು ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಎಲ್ಲ ನುಣ್ಣಗೆ ರುಬ್ಬಿ ಎಲ್ಲ ಗಿಡಕ್ಕೆಲ್ಲ ಹಾಕಿದರೆ, ಹೂವಿನ ಗಿಡಕ್ಕೆಲ್ಲ ಹಾಕಿದರೆ ಚೆನ್ನಾಗಿ ಬರ್ತದೆ. ಏನು ರೋಗ ರುಜಿನಗಳೆಲ್ಲ ಹೂವಿನ ಗಿಡಕ್ಕೆಲ್ಲ ಬರುವುದಿಲ್ಲ. ಈ ಸೊಪ್ಪು ಕೂಡ ಅದರ ಗಿಡಕ್ಕೆ ಹಾಕಿದರೆ ಆಗ್ತದೆ, ಹೂವಿನ ಗಿಡಕ್ಕೆಲ್ಲ ಸೊಪ್ಪೆಲ್ಲ ಹಾಕಿದರೆ. ಮತ್ತು ತೆಂಗು ಕಂಗಿನ ಗಿಡಕ್ಕೆಲ್ಲ ಸೊಪ್ಪೆಲ್ಲ ಇದರ ತೆಗೆದು ಹಾಕಿದರೆ ಅದಕ್ಕೆಲ್ಲ ಈ ಬೇರು ಹುಳ ಎಲ್ಲ ಬರುವುದಿಲ್ಲ ಗಿಡಕ್ಕೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಚಿಗುರು ಬಂದಿದೆ. ನಾನು ಸಾಯ್ತದಾ ಅಂತ ಅನಿಸಿದ್ದೆ, ಸಾಯಲಿಲ್ಲ, ಬದುಕಿತು ನೋಡಿ. ಇನ್ನೇಗೂ ಏನಾಗೋದಿಲ್ಲ, ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ನಮ್ಮ ಮನೆ ಅಂಗಳದ ತುಳಸಿ ಗಿಡ ನೋಡಿ. ಆವಾಗೆಲ್ಲ ಸ್ವಲ್ಪ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಒಣಗಿದೆ ತುಳಸಿ ಗಿಡ ಎಲ್ಲ.
ನೋಡಿ ಅಡಿಕೆ ಗಿಡ ಎಲ್ಲ ನೋಡಿ,
ಸ್ವಲ್ಪ ಅಡಿಕೆ ಗಿಡ ಎಲ್ಲ ಇದೆ ನೋಡಿ. ಅದರ ಎಡೆಯಲ್ಲಿ ಸ್ವಲ್ಪ ಹೂವಿನ ಗಿಡ, ಅಡಿಕೆ ಗಿಡಕ್ಕೆ ತಂಪಾಗಲು ಸ್ವಲ್ಪ ಹೂವಿನ ಗಿಡ ನೆಟ್ಟಿದ್ದೇವೆ. ಮನೆಯ ಮುಂಭಾಗದಲ್ಲಿ ಒಂದು ಅಶೋಕ ಗಿಡ ಇದೆ ನೋಡಿ. ನೋಡಿ ಮನೆ ಎದುರುಗಡೆ ಇಷ್ಟು ಗಿಡ ಮರಗಳೆಲ್ಲ ಇವೆ. ಬೆಳೆಸಿದ್ರೆ ಒಳ್ಳೆಯದು, ತಂಪಾಗ್ತದೆ ಸೆಕೆ ಕಾಲದಲ್ಲಿ. ಸ್ಲ್ಯಾಪಲ್ಲಿ ಒಂದು ಸ್ವಲ್ಪ ಗಿಡ ಇದೆ. ಅಶೋಕ ಮರದ ತುಂಬ ಹೀರೆಕಾಯಿಯ ಬಳ್ಳಿ ಎಲ್ಲ ಹಬ್ಬಿ ಅಶೋಕ ಗಿಡಕ್ಕೆ ಹೂ ಬಿಡಲು ಬಿಡುವುದಿಲ್ವ ಅಂತ. ಹೀರೆಕಾಯಿ ತುಂಬ ಆಗ್ತದೆ, ಆದ್ದರಿಂದ ಹೀರೆಕಾಯಿ ಬಳ್ಳಿ ತೆಗಿಲಿಕ್ಕೆ ಮನಸ್ಸು ಬರುವುದಿಲ್ಲ. ನೋಡಿ ನಮ್ಮ ಮನೆಯ ನಾಯಿ ನೋಡಿ ಹೇಗೆ ಮಲಗಿದೆ, ಏನು ಪಾಪ ನಾಯಿ. ಸ್ಟೆಪ್ಪಿನ ಹತ್ತಿರ ಸ್ವಲ್ಪ ಅಡಿಕೆ ಗಿಡ ಇದೆ, ಅದರ ಬದಿಯಲ್ಲಿ ಸ್ವಲ್ಪ ಹೂವಿನ ಗಿಡ ಎಲ್ಲ ನೆಟ್ಟಿದ್ದೇವೆ ನೋಡಿ. ಗುಲಾಬಿ ಗಿಡ ನೋಡಿ, ನಾಟಿ ಗುಲಾಬಿನ ಗಿಡ ಹೇಗಿದೆ ನೋಡಿ, ಎಷ್ಟು ತುಂಬ ಹೂ ಬಿಡ್ತದೆ. ಚಳಿಗಾಲದಲ್ಲಂತೂ ತುಂಬ ಹೂ ಬಿಡ್ತದೆ. ಮಳೆಗಾಲದಲ್ಲಿ ಅಷ್ಟು ಹೂ ಬರೋದಿಲ್ಲ, ಮಳೆಗಾಲ ನಿಂತರೆ ಆ ನಂತರ ತುಂಬ ಹೂ ಬಿಡ್ತದೆ ನೀರಾಗ್ತಾ ಇದ್ದರೆ. ನೋಡಿ ನಮ್ಮನೆ ಸ್ಟೆಪ್ಪಲ್ಲಿ ನೋಡಿ ಹೂವಿನ ಗಿಡ ಎಲ್ಲ ನಾನು ಗೋಣಿ ಚೀಲದಲ್ಲೆಲ್ಲ ನೆಟ್ಟಿದ್ದೇನೆ. ಸ್ಟೆಪ್ಪಲ್ಲಿ ಹೂವಿನ ಗಿಡ ನೋಡಿ ಎಷ್ಟಿದೆ ನೋಡಿ.
ಮೊನ್ನೆ ಸೇವಂತಿ ಗಿಡ ನೆಟ್ಟಿದ್ದೆ, ನೆಟ್ಟದ್ದನ್ನು ತೆಗೆದು ಗೋಣಿ ಚೀಲದಲ್ಲಿ ಹಾಕಿದೆ ನೋಡಿ. ಹೊಯ್ಗೆಯಲ್ಲಿ ನಾನು ಸೇವಂತಿ ಗಿಡ ನೆಟ್ಟು ತುಂಬ ಚೆನ್ನಾಗಿ ಆಗಿತ್ತು. ಹೊಯ್ಗೆಯಲ್ಲಿ ಸೇವಂತಿ ಗಿಡ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ.
ಇದು ನೋಡಿ ಬಂಟೆ ಕೆಪ್ಪಲ್ ಗಿಡ ನೋಡಿ, ಗೋಣಿ ಚೀಲದಲ್ಲಿ ನಾನು ವೇಸ್ಟೆಲ್ಲ ಹಾಕಿ ನೆಟ್ಟಿದ್ದೇನೆ ನೋಡಿ, ಇಷ್ಟು ದೊಡ್ಡದಾಗಿದೆ. ಇನ್ನೂ ಹೂ ಬಿಡ್ಬೋದು. ಅದು ಒಂಥರ ವೈಟ್ ಕಲರ್ ಬಂಟೆ ಕೆಪ್ಪಲ್ ಗಿಡ ನೋಡಿ. ಇದು ಟೊಮೆಟೊ ಗಿಡ
ನೋಡಿ, ಟೊಮೆಟೊ ಗಿಡ ಇದರಲ್ಲಿ ಗೋಣಿ ಚೀಲದಲ್ಲಿ ನೋಡಿ. ಎಲ್ಲ ವೇಸ್ಟ್ ಎಲ್ಲ ತರಕಾರಿ ವೇಸ್ಟ್ ಎಲ್ಲ ತಂದು ಇದಕ್ಕೆ ಹಾಕಿದ್ದೇನೆ ನಾನು ನೋಡಿ. ಒಂದು ಟೊಮೆಟೊ ಇದೆ ಇದರಲ್ಲಿ. ಟೊಮೆಟೊ ಹೂವೆಲ್ಲ ತುಂಬ ಇದೆ ನೋಡಿ. ನೋಡಿ ಇದು ಬಂಟೆ ಕೇಪಲ್ ಗಿಡ ನೋಡಿ, ಪಿಂಕ್ ಕಲರ್ ಬಂಟೆ ಕೇಪಲ್ ಗಿಡ.
ನೋಡಿ ಸೇವಂತಿಗೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಚಿಕ್ಕ ಚಿಕ್ಕ ಪಿಲ್ಲೆಲ್ಲ ಇಟ್ಟಿದೆ ನೋಡಿ, ಚಿಕ್ಕ ಚಿಕ್ಕ ಗಿಡ ಎಲ್ಲ ಆಗಿದೆ ಇದರಲ್ಲಿ ನೋಡಿ. ಅದಕ್ಕೆಲ್ಲ ತರಕಾರಿ ವೇಸ್ಟೆಲ್ಲ ನಾನು ಡಬ್ಬಿಗೆ ತಂದು ಹಾಕಿದ್ದೇನೆ. ತರಕಾರಿ ವೇಸ್ಟೆಲ್ಲ ತಂದು ಹಾಕಿದರೆ ಚೆನ್ನಾಗಿ ಬರುತ್ತೆ ಸೇವಂತಿಗೆ ಗಿಡ ನೋಡಿ. ಎಷ್ಟು ಅದರ ಕೆಳಗಡೆ ಗಿಡ ಎಲ್ಲ ಇದಿದೆ ನೋಡಿ. ಅದು ನೋಡಿ ಗಿಡ ಎಲ್ಲ ತುಂಬ ಚಿಕ್ಕ ಚಿಕ್ಕ ಗಿಡ ಎಲ್ಲ ಇದೆ ನೋಡಿ. ನೋಡಿ ದಾಸವಾಳ ಗಿಡದ ನೋಡಿ, ನರ್ಸರಿಯಿಂದ ತಂದ ದಾಸವಾಳ ಗಿಡ ನೋಡಿ. ಮೊನ್ನೆ 4 ಹೂವಾಗಿತ್ತು, ಇವಾಗೊಂದು ಮೊಗ್ಗು ಇವತ್ತು ಹೂ ಅರಳಿದಷ್ಟೇ ನೋಡಿ. ಇದಕ್ಕೆಲ್ಲ ಕಿಚನ್ ವೇಸ್ಟ್ ಎಲ್ಲ ತಂದು ಹಾಕಿದ್ದೇನೆ ನೋಡಿ, ಎಷ್ಟಿದೆ ಕಿಚನ್ ವೇಸ್ಟ್. ಮತ್ತು ಒಣಗಿಸಿದ ಸಗಣಿಯನ್ನು ಸ್ವಲ್ಪ ನೀರಿಗೆ ಹಾಕಿ ಕರಗಿಸಿ ಅದನ್ನು ಹಾಕಿದ್ದೇನೆ. ಅದನ್ನು 2-3 ದಿವಸ ಇಟ್ಟು ನೋಡಿ, ಅದೇನು ಚೆನ್ನಾಗಿ ಬಂದಿದೆ. ಇನ್ನೂ ಹೂವಾಗ್ಬೋದು ನೋಡಿ. ಎಲೆ ಎಲ್ಲ ಎಷ್ಟು ಚೆನ್ನಾಗಿದೆ. ನರ್ಸರಿ ಅಂತಂದರೆ ಏನು ಅದು ಹಾಳಾಗೋದಿಲ್ಲ, ನಾವು ಸರಿಯಾಗಿ ನೆಟ್ಟರೆ ಅದು ಸರಿಯಾಗಿ ಬೆಳೆಯುತ್ತದೆ. ಫಸ್ಟಿಗೆ ನೆಡುವಾಗ ನಾವು ಸರಿಯಾಗಿ ಬೇಕಾದ್ದನ್ನೆಲ್ಲ ಗೋಣಿಗೆಲ್ಲ ತುಂಬಿಸಿ, ಗಿಡಕ್ಕೆ ಬೇಕಾದೆಲ್ಲ ಗೋಣಿಗೆಲ್ಲ ತುಂಬಿಸಿ ನೆಡಬೇಕು. ನರ್ಸರಿದ್ದು ಬದುಕ್ತದೆ ನಮ್ಮನೆ, ಕೆಲವು ಸಲ ಬದುಕುವುದಿಲ್ಲಲ್ಲ. ಈ ರೀತಿ ಮಾಡಿ ನೆಟ್ಟರೆ, ಸುಂಟನೆಲ್ಲ ಹಾಕಿ ಮತ್ತು ಸ್ವಲ್ಪ ಹೊಯ್ಗೆ ಮಣ್ಣೆಲ್ಲ ಹಾಕಿ ನೆಟ್ಟರೆ ತುಂಬ ಚೆನ್ನಾಗಿ ಬರ್ತದೆ ಗಿಡ ನೋಡಿ. ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಖರ್ಜೂರದ ಗಿಡ ನೋಡಿ, ನಾನು ಬೀಜ ತಂದು ಖರ್ಜೂರದ್ದು ಹಾಕಿದ್ದು, ಗಿಡ ಆಗಿದೆ ನೋಡಿ. ಆಗ್ತದೆ ಇಲ್ಲ ಅಂತ ಗೊತ್ತಿಲ್ಲ, ಅಂತೂ ಗಿಡ ಆಗಿದೆ ನೋಡಿ. 2 3 4 5 ಗಿಡ ಇದೆ. ಬೇರೆ ಇದರಲ್ಲಿ ಪಾಟಲ್ಲಿ ನೆಡಬೇಕಿದ್ದನ್ನು ತೆಗೆದು ನೋಡಿ. ಸೇವಂತಿಗೆ ಗಿಡ ನೋಡಿ ಎಷ್ಟು ಚೆಂದಾಗಿ ಚೆನ್ನಾಗಿದೆ ಸೇವಂತಿಗೆ ಗಿಡ ನೋಡಿ. ವೈಟ್ ಸೇವಂತಿಗೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಖರ್ಜೂರದ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
4-5 ಗಿಡ ಇದೆ. ಇದನ್ನು ಬೇರೆ ಇದರಲ್ಲಿ ತೆಗೆದು ನೆಡಬೇಕು, ದೊಡ್ಡ ಗೋಣಿಚೀಲದಲ್ಲಿ ಹಾಕಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೂವಿನ ವೇಸ್ಟ್, ಹೂವು ದೇವರಿಗಿಟ್ಟ ಹೂವು ನಾವು ಮರುದಿವಸ ಬಿಸಾಡ್ತೇವಲ್ಲ, ಅದನ್ನು ಕೂಡ ತಂದು ಇದರಲ್ಲಿ ಹಾಕಿದ್ದೇನೆ. ಅದು ಚೆನ್ನಾಗಿ ಇದಾಗ್ತದೆ, ಗೊಬ್ಬರ ಆಗ್ತದೆ ನೋಡಿ. ನೋಡಿ ಸೇವಂತಿಗೆ ಗಿಡ ನೋಡಿ, ಮೊಗ್ಗು ಎಷ್ಟು ಬಂದಿದೆ ಸೇವಂತಿಗೆ ಗಿಡದಲ್ಲಿ ನೋಡಿ. ನೋಡಿ ಗಿಡದ ತುಂಬ ಮೊಗ್ಗು ಬಂದಿದೆ ನೋಡಿ. ಚಿಕ್ಕ ಗಿಡ ಇರುವುದು, ಅದರಲ್ಲಿ ಎಷ್ಟು ಮೊಗ್ಗು ಬಂದಿದೆ. ವೈಟ್ ಸೇವಂತಿಗೆ ಇದು ನೋಡಿ. ಇನ್ನು ಸೇವಂತಿಗೆ ಆಗುವ ಟೈಮ್ ಬಂತು. ಚಳಿಗಾಲದಲ್ಲೆಲ್ಲ ಸೇವಂತಿಗೆ ಆಗ್ತದೆ ತುಂಬ. ನೋಡಿ ಎಷ್ಟು ಚೆನ್ನಾಗಿದೆ ಸೇವಂತಿಗೆ. ಇದಕ್ಕೂ ಅಷ್ಟೇ ನಾನು ಹೊಯ್ಗೆ, ಮಣ್ಣು ಮತ್ತು ಸುಂಟನ್ನು ಮಿಕ್ಸ್ ಮಾಡಿ ನೆಟ್ಟದ್ದು. ಎಷ್ಟು ಚೆನ್ನಾಗಿ ಬಂತು ನೋಡಿ. ಇದು ನೋಡಿ ತೊಂಡೆಕಾಯಿ ಬಳ್ಳಿ ಹೋಗಿದೆ ಸ್ಟೆಪ್ಪಿಗೆ. ತೊಂಡೆಕಾಯಿ ತುಂಬ ಆಗಿತ್ತು, ನಾನು ತೆಗೆದೆ ಸಾರು ಮಾಡಲಿಕ್ಕಂತ. ತೊಂಡೆಕಾಯಿ ಸ್ವಲ್ಪ ಇದ್ದದನ್ನು ತೆಗೆದೆ ನೋಡಿ. ತೊಂಡೆಕಾಯಿ ಬಳ್ಳಿ ಯಾವ ರೀತಿ ಹೋಗಿದೆ ನೋಡಿ. ನೋಡಿ ಇದು ಪಿಂಕ್ ಸೇವಂತಿಗೆ ಗಿಡ ನೋಡಿ, ಮೊಗ್ಗು ಬಂದಿದೆ ಇದರಲ್ಲಿ ಕೂಡ. ಇನ್ನು ಇದರಲ್ಲಿ ಹೂವಾಗುವಾಗ ನಿಮಗೆ ತೋರಿಸ್ತೇನೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೊಗ್ಗೆಲ್ಲ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮೊಗ್ಗು ಎಷ್ಟಿದೆ ನೋಡಿ. ನೋಡಿ ಚಿಕ್ಕ ಒಂದು can cut ಮಾಡಿ ಅದರಲ್ಲಿ ನಾನು ನೆಟ್ಟದ್ದು. ನಾನೇನು ಪಾಟ್ ಎಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ. ನಮ್ಮಲ್ಲಿ ಹಣ ಇದ್ದರೆ ತರ್ಬೋದು, ಇಲ್ಲಾಂದರೆ ಯಾಕೆ ವೇಸ್ಟ್ ಖರ್ಚು ಮಾಡೋದು. ನಾನು ಗೋಣಿಚೀಲದಲ್ಲಿ ನೆಡುವುದು ಜಾಸ್ತಿ ಹೆಚ್ಚಾಗಿ. ಇನ್ನು ಪಾಟಲ್ಲೆಲ್ಲ ನೆಡಬೇಕು, ಪಾಟ್ ತರಲಿಕ್ಕೂ ನಮ್ಮಲ್ಲಿ ಅದಕ್ಕೆ ಹಣ ಹಾಕಬೇಕಲ್ಲ ಪಾಟ್ ತರಲಿಕ್ಕೆ. ಅದಕ್ಕೆ ನಾನು ಇಂಥದ್ದೆಲ್ಲ ಡಬ್ಬೆಯಲ್ಲೆಲ್ಲ ಗಿಡ ನೆಡುವುದು ನೋಡಿ. ಇದು ಕೂಡ ಒಂದು ಆಯಿಲ್ can, soap oil ತಂದಂಥ ಕ್ಯಾನಲ್ಲಿ ನೆಟ್ಟದ್ದು ನೋಡಿ. ಇದು ಯೆಲ್ಲೋ ಕಲರ್ ಸೇವಂತಿಗೆ ಗಿಡ ನೋಡಿ. ನೋಡಿ ಇನ್ನು ಇದರಲ್ಲಿ ಮೊಗ್ಗು ಬರ್ಬೋದು, ಅಲ್ಲಿ ಮೇಲ್ಗಡೆ ಉಂಟು ಬೇರೆ ಯೆಲ್ಲೋ ಕಲರ್ ಸೇವಂತಿಗೆ ಗಿಡ.
ನೋಡಿ, ಇದು ಬಟನ್ ರೋಸ್ ಗಿಡ. ಬಟನ್ ರೋಸ್ ಗಿಡ ನಾನು ಇದರಲ್ಲೆಲ್ಲ ಶಾರ್ಟ್ಸಲ್ಲೆಲ್ಲ ಹಾಕಿದ್ದೇನೆ ನೋಡಿ. ಇದರಲ್ಲಿ ತುಂಬ ಆಗಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಇನ್ನು ಕೂಡ ಮೇಲ್ಗಡೆ ಉಂಟು ಬಟನ್ ರೋಸ್ ಗಿಡ, ಅದರಲ್ಲಿ ತುಂಬ ಆಗಿದೆ ನೋಡಿ. ಇದು ಸೇವಂತಿಗೆ ಗಿಡ ನೋಡಿ. ಇದೊಂದು ಕಲರ್ ಪರ್ಪಲ್ ಕಲರ್ ಸೇವಂತಿಗೆ ಗಿಡ ನೋಡಿ. ಹೂವೆಲ್ಲ ಆಗುವ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಮೊಗ್ಗೆಲ್ಲ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಗಿಡ ತುಂಬ ಹೆಲ್ದಿಯಾಗಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಚಿಕ್ಕ ಗಿಡ ಆದರೂ ಹೂ ಬರುವಾಗ ಚಂದ ಕಾಣ್ತಾ ಇದೆ ನೋಡಿ. ಇದು ವೈಟ್ ಕಲರ್ ಗುಲಾಬಿ ಗಿಡ. ಇದೆಲ್ಲ ಆಗಿತ್ತು ಒಂದೆರಡು ಮೂರು. ನಾನು ಮೊನ್ನೆಲ್ಲ ಫೋಟೋ ಎಲ್ಲ ತೆಗೆದು ಇದರಲ್ಲಿ ಶಾರ್ಟ್ಸಲ್ಲೆಲ್ಲ ಹಾಕಿದ್ದೆ ನೋಡಿ. ಇವಾಗ ಇಲ್ಲ ಇದರಲ್ಲಿ. ಇದು ವೈಟ್ ಕಲರ್. ಇದು ನೋಡಿ, ಇದೊಂದು ಕಲರ್ ಸೇವಂತಿ ಗಿಡ, ಒಂಥರ ನಸುಗೆಂಪು ಬರ್ತದೆ ಸೇವಂತಿ ಇದು ಕಲರ್. ಇದೆಲ್ಲ ಹೂವಾಗುವ ತೋರಿಸ್ತೇನೆ ನಿಮಗೆ ನಾನು ನೋಡಿ. ಸೇವಂತಿ ಗಿಡ ನನ್ನಲ್ಲಿ ತುಂಬ ಇದೆ. ಹೂವು ತುಂಬ ಆಗುವಾಗ ನಾನೆಲ್ಲ ತೋರಿಸ್ತೇನೆ ನಿಮಗೆ ನೋಡಿ. ಇದು ಟೊಮೆಟೊ ಗಿಡ, ವೇಸ್ಟ್ ಎಲ್ಲ ಇರ್ತದಲ್ಲ ಅದನ್ನೆಲ್ಲ ತಂದು ನಾನು, ಇದು ಟೊಮೆಟೊ ನಾವು ಸಾರಿಗೆಲ್ಲ ಮಾಡೋ ಟೊಮೆಟೊ ವೇಸ್ಟ್ ಎಲ್ಲ ಉಳಿತದಲ್ಲ, ಅದರ ಬೀಜ ಎಲ್ಲ ತಂದು ಇದರಲ್ಲಿ ಹಾಕಿದ್ದು ನೋಡಿ. ಗಿಡ ಆಗಿದೆ. ಇದನ್ನು ಇವತ್ತು ಬೇರೆ ಇದರಲ್ಲಿ ತೆಗೆದು ನೆಡಬೇಕು ನೋಡಿ. ತುಂಬ ಗಿಡ ಇದೆ ಇದರಲ್ಲಿ. ಟೊಮೆಟೊ ಗಿಡ ಮಾಡಲಿಕ್ಕೆ ತುಂಬ ಕಷ್ಟ ಏನು ನಮಗಿಲ್ಲ. ಆ ಬೀಜ ಎಲ್ಲ ತಂದ ನಾವು ಗೋಣಿಚೀಲದಲ್ಲಿ ನಾವು ನೆಟ್ಟ ಗಿಡದ ಎಡೆಯಲ್ಲಿ ಬೀಜ ಹಾಕಿದರೆ ಆಯಿತು, ಅದು ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಇದೊಂದು ಗಿಡ. ಈ ಹೂವಿನ ಹೆಸರು ನಂಗೆ ಸರಿಯಾಗಿ ಬರ್ತಾ ಇಲ್ಲ, ಯೂಟ್ಯೂಬಲ್ಲೆಲ್ಲ ಬರ್ತಾ ಇದೆ ಇದರ ಹೆಸರು, ನನಗೆ ಸರಿಯಾಗಿ ಗೊತ್ತಿಲ್ಲ ಈ ಹೂವಿನ ಹೆಸರು ನೋಡಿ. ಎಲ್ಲ ಕಲರ್ ಹೂವು ಇದು ನೋಡಿ. ಇದೊಂದು ಹೂವು ನೋಡಿ, ಇದರ ಹೆಸರು ನನಗೆ ಸರಿ ನೆನಪು ಬರ್ತಾ ಇಲ್ಲ. ಇದು ಸೇವಂತಿ ಗಿಡ ಅಷ್ಟು ಚೆನ್ನಾಗಿ ಬಂದಿಲ್ಲ, ಅದು ಬರ್ಬೋದು ಇನ್ನು ನೋಡಿ. ಸ್ವಲ್ಪ ಒಣಗಿದೆ ಈ ಗಿಡ, ಇನ್ನು ಬರ್ಬೋದು. ಇದರಲ್ಲಿ ಸ್ವಲ್ಪ ಮಣ್ಣನ್ನೆಲ್ಲ ಸರಿ ಮಾಡಬೇಕಿದ್ರದ್ದು. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗೆ ನನಗೆ ಮಾಡಲಿಕ್ಕಾಗಲಿಲ್ಲ. ನಿಮಗೆ ಸ್ವಲ್ಪ ಆರೈಕೆ ಮಾಡಿದರೆ ಈ ಗಿಡ ಚೆಂದ ಬರ್ತದೆ. ಇದೊಂದು ಒಂದು ಬೇರೆ ಕಲರ್, ಅಂದರೆ ಒಂಥರ ಯಾವ ಕಲರ್ ಅಂತ ಹೇಳಿ ಹೂವು ಆಗುವ ತೋರಿಸ್ತೇನೆ ನಾನು ಯಾವ ಕಲರ್ ಅಂತ ನಿಮಗೆ. ನೋಡಿ ಸಾಂಬ್ರಾಣಿ ಗಿಡ ನೋಡಿ, 2-3 ಗಿಡ ಇದರಲ್ಲಿ ನೆಟ್ಟಿದ್ದೇನೆ, ಬೇರೆ ಬೇರೆದ್ದು ಹೂವಿನ ಗಿಡ ನೆಟ್ಟಿದ್ದೇನೆ. ಮತ್ತು ಸಾಂಬ್ರಾಣಿ ಗಿಡ ನೋಡಿ, ಸಾಂಬ್ರಾಣಿ ತುಂಬ ಒಳ್ಳೆಯದು ನಮಗೆ.
ಕಷಾಯ ಎಲ್ಲ ಮಾಡ್ಬೋದು, ಸಾಂಬ್ರಾಣಿ ಎಲ್ಲ ಇದು ಎಲ್ಲ ಒಳ್ಳೆ ಮೆಣಸೆಲ್ಲ ಹಾಕಿ ಕಷಾಯ ಮಾಡುವಾಗ ಹಾಕಲಿಕ್ಕೆ, ಮತ್ತು ಹಾಗೆ ತಿಂದರೂ ಒಳ್ಳೆಯದು, ಕಫಕ್ಕೆಲ್ಲ ಶೀತ ಎಲ್ಲ ಕಡಿಮೆ ಆಗ್ತದೆ. ತುಳಸಿ ಮತ್ತು ಇದು ಸಾಂಬ್ರಾಣಿ ಸ್ವಲ್ಪ ಜಗಿದರೆ ಶೀತ ಕೆಮ್ಮೆಲ್ಲ ಕಡಿಮೆ ಆಗ್ತದೆ. ಇದೊಂದು ಕಲರ್ ಗುಲಾಬಿ ಆಗುವ ತೋರಿಸ್ತೇನೆ. ಗುಲಾಬಿ ಗಿಡ ನೋಡಿ ಎಷ್ಟಿದೆ ನೋಡಿ. ಇದು ನಮ್ಮ ಹೆಲ್ತಿಗೆಲ್ಲ ತುಂಬ ಒಳ್ಳೆಯದು. ಇದು ತುಂಬ ನಮಗೆ ಬೆನಿಫಿಟ್ ಇದೆ ಈ ಸಾಂಬ್ರಾಣಿ ಗಿಡ. ಸಾಂಬ್ರಾಣಿ ಚಟ್ನಿ ಎಲ್ಲ ಮಾಡಲಿಕ್ಕೆ ಆಗ್ತದೆ, ಸಾಂಬ್ರಾಣಿ ಇದು ಎಂತ ಪೋಡಿ ಎಲ್ಲ ಮಾಡಲಿಕ್ಕೆ ಆಗ್ತದೆ ಸಾಂಬ್ರಾಣಿದ್ದು. ದೊಡ್ಡ ದೊಡ್ಡ ಎಲೆ ಎಲ್ಲ ಬಂದರೆ, ಚಿಕ್ಕ ಎಲೆಯಲ್ಲಿ ಕೂಡ ಮಾಡಲಿಕ್ಕೆ ಆಗ್ತದೆ, ಪೋಡಿ ಮಾಡಲಿಕ್ಕೆ ಆಗ್ತದೆ ಇದರಲ್ಲಿ. ಈ ಸಾಂಬ್ರಾಣಿ ಎಲೆಯಲ್ಲಿ ತುಂಬ ಚೆನ್ನಾಗಿ ಟೇಸ್ಟ್ ಆಗ್ತದೆ, ಮಕ್ಕಳು ಕೂಡ ತಿಂತಾರೆ. ಆ ರೀತಿಯ ತಿಂಡಿ ತಿನಿಸೆಲ್ಲ ಮಾಡಿದರೆ ಇದರಲ್ಲಿ ಚಟ್ನಿಯದ್ದು ತುಂಬ ಒಳ್ಳೆಯದಾಗ್ತದೆ ಸಾಂಬ್ರಾಣಿಯದ್ದು. ನೋಡಿ ನೋಡಿ, ಇದು ನಾನು ನರ್ಸರಿಯಿಂದ ತಂದು ನೆಟ್ಟ ಗಿಡ, ಇನ್ನು ಹೂವಾಗ್ಬೋದು. ಈಗ ನಾನು ಒಟ್ಟಿಗೆ ನೆಟ್ಟಿದ್ದೇನೆ ಇದರಲ್ಲಿ, ಮತ್ತೆ ಬೇರೆ ತೆಗೆದು ನೆಡಬೇಕು ಅದನ್ನು. ಇಲ್ಲಿ ಎಡೆಯಲ್ಲಿ ಒಂದು ಗಿಡ ಇದೆ ನೋಡಿ. ನೋಡಿ, ಅಲ್ಲೊಂದು ಹೂವಿನ ಗಿಡ ಇದೆ, ಸರಿಯಾಗಿ ಕಾಣ್ತಾ ಇಲ್ಲ ಕ್ಯಾಮರಕ್ಕೆ ನೋಡಿ. ಹಾಂ ನೋಡಿ, ಇದೊಂದು ಹೂವಿನ ನೆಲ ಗುಲಾಬಿ ಗಿಡ ನೋಡಿ. ನೋಡಿ, ಇದೊಂದು ಕಲರ್ ನಸುಗೆಂಪು ಕಲರ್ ನೆಲ ಗುಲಾಬಿ ಗಿಡ ನೋಡಿ, ಎಡೆಯಲ್ಲಿದೆ ಹೂವು ನೋಡಿ. ಇಲ್ಲೊಂದು ಕಲರ್ ಇದು ಸೇವಂತಿ ಗಿಡ ನೋಡಿ, ಹೂವಾಗುವ ತೋರಿಸ್ತೇನೆ ನಾನು ಯಾವ ಕಲರ್ ಅಂತ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗು ಎಲ್ಲ ಬಂದಿದೆ, ಚೆನ್ನಾಗಿ ಹೂವಿಂದು ಮೊಗ್ಗೆಲ್ಲ ಬಂದಿದೆ ನೋಡಿ. ಎಷ್ಟು ಮೊಗ್ಗು ಬಂದಿದೆ ಸೇವಂತಿಗೆದ್ದು ನೋಡಿ, ತುಂಬ ಗಿಡ ತುಂಬ ಬಂದಿದೆ ನೋಡಿ. ಹೂವಾಗುವೆಲ್ಲ ತೋರಿಸ್ತೇನೆ ನಾನು ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ ನೋಡಿ. ಇದು ನೆಲ ಗುಲಾಬಿ ಗಿಡ ನೋಡಿ, ಇದು ತುಂಬ ಸಾರಿ ತೋರಿಸ್ತೇನೆ ನಾನು ಎಲ್ಲ ಶಾರ್ಟ್ಸಲ್ಲೆಲ್ಲ ನೋಡಿ. ಇದೊಂದು ಲಿಂಬೆ ಗಿಡ, ಇದನ್ನು ತೆಗೆದು ಬೇರೆ ನೆಡಬೇಕು. ಇಷ್ಟು ದೊಡ್ಡದಾಗಿ ಲಿಂಬೆ ಗಿಡ ನೋಡಿ, ನಾಟಿ ಲಿಂಬೆ ಗಿಡ ನೋಡಿ ಇಲ್ಲೊಂದಿದೆ. ಇದು ನರ್ಸರಿಯಿಂದ ತಂದ ಲಿಂಬೆ ಗಿಡ ನೋಡಿ. ವೈಟ್ ಕಲರ್ ನೆಲ ಗುಲಾಬಿ ಗಿಡ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಇದೊಂದು ಟೊಮೆಟೊ ಗಿಡ, ಅದರ ಎಡೆಯಲ್ಲಿ ಬೇರೆ ನೆಡಬೇಕು, ಅದನ್ನು ನೆಟ್ಟರೆ ಚೆನ್ನಾಗಿ ಬರ್ತದೆ ಅದು.
ನೋಡಿ, ಸೇವಂತಿಗೆ ನರ್ಸರಿ ಅಂತಂದ ಸೇವಂತಿಗೆ ಗಿಡ ಇದು ನೋಡಿ. ಇದು ಹೂವೆಲ್ಲ ಇವಾಗ ಒಣಗಿದೆ, ಮೊನ್ನೆಲ್ಲ ಚಂದ ಇತ್ತು. ಇದರಲ್ಲಿ ಕೆಳಗಡೆ ಎಲ್ಲ ಪಿಲ್ಲೆ ಪಿಲ್ಲೆ ಬಂದಿದೆ ನೋಡಿ, ಚಿಕ್ಕ ಚಿಕ್ಕ. ಚೆನ್ನಾಗಿ ಗ್ರೋತ್ ಆಗಿದೆ ಇದು, ಇನ್ನೇನಾಗಲಿಕ್ಕಿಲ್ಲ, ಇನ್ನು ಚೆನ್ನಾಗಿ ಬರ್ತದೆ ಇದು ನೋಡಿ. ನರ್ಸರಿ ಅಂತಂದರೆ ಬದುಕ್ತದೆ, ಅದಕ್ಕೆ ಬೇಕಾದ ಹಾಗೆ ಮಣ್ಣು ಗೊಬ್ಬರ ಎಲ್ಲ ಹಾಕಿ ನಾವು ನೆಡಬೇಕು, ಅದಕ್ಕೆ ಬೇಕಾದ ಥರ ನೋಡಿ. ಇದು ಪರ್ಪಲ್ ಕಲರ್ ಸೇವಂತಿಗೆ ಗಿಡ ನೋಡಿ, ಮೊಗ್ಗು ಬಂದಿದೆ ನೋಡಿ, ತುಂಬ ಇದೆ ಇದರಲ್ಲಿ ಮೊಗ್ಗೆಲ್ಲ ನೋಡಿ, ಎಷ್ಟುಂಟು ಮೊಗ್ಗುಗಳೆಲ್ಲ ನೋಡಿ. ಇದೊಂದು ಗಿಡ ನೋಡಿ, ಅದರ ಹೆಸರು ನನಗೆ ಸರಿ ಗೊತ್ತಿಲ್ಲ, ನೆನಪು ಬರ್ತಾ ಇಲ್ಲ ನೋಡಿ. ಸೇವಂತಿಗೆ ಗಿಡ ನೋಡಿ, ಮೊಗ್ಗು ತುಂಬ ಬಂದಿದೆ. ಸೇವಂತಿಗೆ ಆಗುವಾಗ ತೋರಿಸ್ತೇನೆ ನಿಮಗೆ. ಇಲ್ಲೊಂದು ಸೇವಂತಿಗೆ ಗಿಡ ನೋಡಿ, ಅದು ಕೂಡ ಪರ್ಪಲ್ ಕಲರ್ ಸೇವಂತಿಗೆ ಗಿಡ. ಒಂದು ಟೊಮೆಟೊ ಗಿಡ ಅದರ ಎಡೆಯಲ್ಲಿದೆ ಇದು ನೋಡಿ. ಇದೊಂದು ಟೊಮೆಟೊ ಗಿಡ ನೋಡಿ, ದೊಡ್ಡದಾಗಿ ಇದರ ಟೊಮೆಟೊ ಆಗಿದೆ ನೋಡಿ. ಸೂರ್ಯನ ಬೆಳಕಿಗೆ ಅಷ್ಟಾಗಿ ಚೆನ್ನಾಗಿ ಕಾಣ್ತಾ ಇಲ್ಲ ನೋಡಿ. ಇದರಲ್ಲಿ ನೋಡಿ ಪುದೀನ ಗಿಡ ನೋಡಿ, ಪುದೀನ ಗಿಡ ಎಷ್ಟಿದೆ ನೋಡಿ, ತುಂಬ ಚೆನ್ನಾಗಿತ್ತು. ಮೊನ್ನೆ ನಾನು ತೆಗೆದು ಪಲಾವಿಗೆಲ್ಲ ಹಾಕಿದೆ. ಮತ್ತು ಗ್ರೀನ್ ಮಸಾಲ ಮಾಡುವಾಗ, ಚಿಕನ್ ಗ್ರೀನ್ ಮಸಾಲ ಮಾಡುವಾಗ ಇದರಿಂದ ತೆಗೆದು ಸೊಪ್ಪು ಹಾಕಿದೆ ನಾನು ಪುದೀನದ್ದು. ಇವಾಗ ಸ್ವಲ್ಪ ಚಿಗುರು ಬಂದಿದೆ ನೋಡಿ, ಇನ್ನು ಸದ್ಯಕ್ಕೆ ತೆಗೆಯುವುದಿಲ್ಲ, ಚೆನ್ನಾಗಾಗಬೇಕಲ್ಲ, ತೆಗೆದ್ರೆ ಮತ್ತೆ ಸಾಯ್ತದೆ ನೋಡಿ. ಎಷ್ಟು ಗಿಡ ಇದೆ, ಗೋಣಿ ತುಂಬ ಇತ್ತು. ಇದು ಪುದೀನ ಗಿಡ ನೋಡಿ, ಅದರ ಎಡೆಯಲ್ಲಿ ಒಂದು 2-3 ಇದು ಎಂತ ಟೊಮೆಟೊ ಗಿಡ ಇದೆ, ಅದನ್ನು ತೆಗೆದು ಬೇರೆ ನೆಡಬೇಕು ಇನ್ನು ನೋಡಿ. ನೋಡಿ ಇಲ್ಲೊಂದು ಟೊಮೆಟೊ ಗಿಡ ಇದೆ ನೋಡಿ, ನಟ್ಟದ್ದು ನಾನು. ಅದು ಇದರಲ್ಲಿ ಇತ್ತು ಈ ಗೋಣಿಯಲ್ಲಿ, ಅದರಿಂದ ತೆಗೆದು ಇದರಲ್ಲಿ ನಟ್ಟದ್ದು ನಾನು ನೋಡಿ. ಯಾವ ರೀತಿ ಎಲ್ಲ ಮಣ್ಣು ಮಿಕ್ಸ್ ಮಾಡಿ ಎಲ್ಲ ನಟ್ಟಿದ್ದೇನೆ ನೋಡಿ. ಮಣ್ಣು ಚೆನ್ನಾಗಿ ಮಿಕ್ಸ್ ಅದೆಲ್ಲ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ ಗಿಡ, ಬರದೇ ಏನಿಲ್ಲ, ನಮ್ಮಲ್ಲಿ ಕೂಡ ಬರ್ತದೆ ಚೆನ್ನಾಗಿ ಗಿಡ. ಅದರಲ್ಲೊಂದು ಲಿಂಬೆ ಗಿಡ ಇದೆ, 2 ಲಿಂಬೆ ಗಿಡ ಇದೆ ಚಿಕ್ಕ ಚಿಕ್ಕದು, ಅದನ್ನು ಬೇರೆ ತೆಗೆದು ನೆಡಬೇಕು ನೋಡಿ. ಟೊಮೆಟೊ ಗಿಡ ಈ ಸಲ ಅಷ್ಟು ಚೆನ್ನಾಗಿ ಬಂದಿದೆ ನನ್ನ ಟೊಮೆಟೊ ಗಿಡ. ಕಳೆದ ಸಲದ್ದು ತುಂಬ ಚೆನ್ನಾಗಿ ಬಂದಿತ್ತು ಟೊಮೆಟೊ ಗಿಡ. ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ ಟೊಮೆಟೊ ಗಿಡ. ಇದೊಂದು ಸಾಂಬ್ರಾಣಿ ಗಿಡ ನೋಡಿ. ಇದು ಎಂತಪ್ಪ, ಇದೊಂದು ಗಿಡ ಇದೊಂದು ಗಿಡ ಎಂತ, ಇದಕ್ಕೆ ಎಂತ ಹೆಸರು ಉಂಟು, ಗಿಡಕ್ಕೆ ಹೆಸರು ನೆನಪು ಬರ್ತಾ ಇಲ್ಲ ನನಗೆ. ನೋಡಿ, ಇದರಲ್ಲಿ ಹೂವು ಆಗ್ತದೆ, ದೊಡ್ಡ ಹೂವು ಆಗ್ತದೆ ನೋಡಿ. ಅದು ಕೂಡ ಚೆನ್ನಾಗಿ ಆಗಿದೆ, ಇನ್ನೂ ಹೂವು ಆಗ್ತದೆ ಅದರಲ್ಲಿ. ಬ್ರಹ್ಮಕಮಲ ಅಂತ ಹೆಸರು ಈ ಗಿಡಕ್ಕೆ ನೋಡಿ. ಆದರೆ ತುಂಬ ಹೂವು ಆಗ್ತದೆ ಅದರಲ್ಲಿ. ಅದು ನೆಲದಲ್ಲಿತ್ತಲ್ಲಿ, ಅಲ್ಲಿ ನೆರಳಾಗ್ತದಂತ ಅಲ್ಲಿಂದ ತೆಗೆದು ಒಂದು ಎಗ್ಗೆ ತೆಗೆದು ಎಲೆ ತೆಗೆದು ಇದರಲ್ಲಿ ಹಾಕಿದ್ದು ನೋಡಿ. ನೋಡಿ, ಇದೊಂದು ಸೇವಂತಿ ಗಿಡ ನೋಡಿ. ಸೇವಂತಿ ಗಿಡ ಅಂತೂ ತುಂಬ ಉಂಟು ನಮ್ಮ ಮನೆಯಲ್ಲಿ ನೋಡಿ. ಇದೊಂದು ಕಲರ್ ಸೇವಂತಿ ಗಿಡ ನೋಡಿ. ಇದು ನೆಸಲೆಯಲ್ಲಿ ನೆಟ್ಟದ್ದು ನಾನು, ಮಣ್ಣಿಂದು ನೆಸಲೆ ತೂತಾಗಿತ್ತು, ಅದನ್ನು ತಂದು ಗಿಡ ಹಾಕಿದ್ದು. ಇದರಲ್ಲೆಲ್ಲ ಸೇವಂತಿ ಗಿಡ ಎಲ್ಲ ನೆಟ್ಟಿದ್ದೆ. ಆ ಗಿಡ ನೆಟ್ಟದ್ದೇ ಕೆಲವು ತೆಗೆದು ಬೇರೆದ್ರಲ್ಲಿ ನೆಟ್ಟೆ, ಒಂದಿದ್ರಲ್ಲೇ ಬಿಟ್ಟಿದ್ದೇನೆ ನೋಡಿ. ಇದನ್ನೆಲ್ಲ ಗುಲಾಬಿದ್ದು. ಇದ್ರಲ್ಲಿ ಮೊನ್ನೆ ಆಗಿತ್ತು, ಇವಾಗ ಆಗಿ ಹಳದಿದೆ ನೋಡಿ. ಇದೊಂದು ಗಿಡ ನೋಡಿ, ಇದ್ರ ಹೆಸರು ಗೊತ್ತಿಲ್ಲ ನನಗೆ ನೋಡಿ. ತುಂಬ ಆಗಿತ್ತು ಮೊನ್ನೆ ಹೂವು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಕೊಲೆಂಜೋ ಗಿಡ, ಕೊಲೆಂಜೋ ಗಿಡ ಎಂತ ಹೆಸರು ಉಂಟು ಇದಕ್ಕೆ ನೋಡಿ. ಫ್ರೂಟ್ ಅಂತಾರೆ ಅದು. ಅದರಲ್ಲಿ ಮೊಗ್ಗು ಬಂದಿದೆ ನೋಡಿ, ಎಷ್ಟು ಮೊಗ್ಗು ಬಂದಿದೆ ಈ ಗಿಡದಲ್ಲಿ. ಬರ್ತಾ ಇದೆ, ಇನ್ನೂ ಆಗ್ತದೆ ಇದರಲ್ಲಿ ಹೂವಾಗುವ ತೋರಿಸ್ತೇನೆ ನಾನು. ಎಂಥ ಹೆಸರು ಉಂಟು ಇದು, ಸರಿ ಗೊತ್ತಿಲ್ಲ ನನಗೆ ಈ ಹೂವಿನ ಹೆಸರು. ನೋಡಿ, ಇದು ಯೆಲ್ಲೋ ಕಲರ್ ಸೇವಂತಿ ಗಿಡ. ಎಷ್ಟು ಚೆನ್ನಾಗಿ ಎಷ್ಟು ಮೊಗ್ಗು ಬಂದಿದೆ ನೋಡಿ ಇದರಲ್ಲಿ. ಸ್ಲ್ಯಾಬ್ನ ಮೇಲ್ಗಡೆ ಉಂಟು ಇದು ನೋಡಿ, ಎಷ್ಟು ಮೊಗ್ಗು ಬಂದಿದೆ ನೋಡಿ. ತುಂಬ ಮೊಗ್ಗು ಬಂದಿದೆ ಗಿಡ, ತುಂಬ ಬಂದಿದೆ ಇದರಲ್ಲಿ ಮೊಗ್ಗು ನೋಡಿ. ಎಷ್ಟು ಮೊಗ್ಗುಂಟು ಇದರಲ್ಲಿ ನೋಡಿ. ಗೋಣಿಚೀಲದಲ್ಲಿ ನಟ್ಟದ್ದು ನಾನು.
ಕೆಲವು ಪಾಟ್ ತಗೊಂಡು ನೆಡಬೇಕು. ಅಂದರೆ ಗೋಣಿ ಚೀಲ ಒಂದು 2-3 ವರ್ಷ, 1-2 ವರ್ಷ ಆಗುವಾಗ ಹರಿತದೆ. ಇಲ್ಲಾಂದರೆ ಗ್ರೋ ಬ್ಯಾಗ್ ತಗೊಂಡು ನೆಡಬೇಕು ಸೇವಂತಿ ಗಿಡವನ್ನು. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಯೆಲ್ಲೋ ಕಲರ್ ಸೇವಂತಿ ಗಿಡ ಎಷ್ಟು ಮೊಗ್ಗುಂಟು ನೋಡಿ. ಆದರೆ ತುಂಬ ಆಗ್ತದೆ. ಆಗುವಾಗ ತೋರಿಸ್ತೇನೆ ನಾನು ಹೂ ಹರಡುವಾಗ. ನೋಡಿ, ಚೆನ್ನಾಗಿದೆ. ಎಲ್ಲ ಅಲಸಂಡೆ ಗಿಡ ಎಲ್ಲ ಇತ್ತು, ಇವಾಗ ಅದು ಸ್ವಲ್ಪ ಕಡಿಮೆ ಆಗಿದೆ. ಅವತ್ತೆಲ್ಲ ಅಲಸಂಡೆ ಆಗ್ತಾ ಇತ್ತು ಇದರಲ್ಲಿ. ನೋಡಿ, ಬಟನ್ ರೋಸ್ ನೋಡಿ, ಸ್ಲ್ಯಾಬ್ನ ಮೇಲ್ಗಡೆ ಎಷ್ಟು ಹೂವಾಗಿದೆ ನೋಡಿ. ಇದರಲ್ಲಿ ತುಂಬ ಹೂವಾಗಿದೆ ಗಿಡದ ತುಂಬ ಎಷ್ಟಾಗಿದೆ ನೋಡಿ. ಮೊಗ್ಗು ಎಷ್ಟಿದೆ ಇದರಲ್ಲಿ ನೋಡಿ, ತುಂಬ ಮೊಗ್ಗು ಬಂದಿದೆ ನೋಡಿ. ಎಷ್ಟು ಮೊಗ್ಗುಂಟು ಬಟನ್ ರೋಸ್ ಇದ್ದು ನೋಡಿ. ಗಿಡ ತುಂಬ ಮೊಗ್ಗು ಬಂದಿದೆ ನೋಡಿ. ಒಂದು ಗಿಡ ನೆಟ್ಟರೆ ಸಾಕು ಇದು. ಸುಂಟನ ಹೊಯ್ಗೆ ಮಣ್ಣೆಲ್ಲ ಹಾಕಿ ಒಂದು ಗಿಡ ಗೋಣಿಚೀಲದಲ್ಲಿ ನೆಟ್ಟರೆ ಸಾಕು. ಪಾಟಲ್ಲೇ, ಗೋಣಿಚೀಲದಲ್ಲೇ, ಗ್ರೋ ಬ್ಯಾಗಲ್ಲೇ ನೆಟ್ಟರೆ ಸಾಕು ನೋಡಿ. ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಟನ್ ರೋಸ್ ಅಂದರೆ ಗಿಡ ತುಂಬ ಆಗ್ತದೆ ಅದು ನೋಡಿ, ಚೆನ್ನಾಗಿ ಬಂದಿದೆ. ಇಲ್ಲಿ ಬಿಸಿಲು ಸ್ವಲ್ಪ ಜಾಸ್ತಿ ಬರ್ತದೆ. ಬಿಸಿಲು ಸ್ವಲ್ಪ ಜಾಸ್ತಿ ಬಂದರೆ ಗುಲಾಬಿ ಗಿಡಕ್ಕೆ ತುಂಬ ಒಳ್ಳೆಯದು ನೋಡಿ. ಯಾವ ರೀತಿ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಗಿಡ ನೆಟ್ಟರೆ ಸಾಕು ಬಟನ್ ರೋಸ್ ಇತ್ತು, ಎಷ್ಟು ಬೇಕಾದರೂ ಅದರಲ್ಲಿ ಆಗ್ತದೆ ನೋಡಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಗೆ ಗಿಡ ನೆಡುವುದು ಅಂತ ನಿಮಗೆ ತೋರಿಸ್ತೇನೆ. ನಾನು ಯಾವ ರೀತಿ ನಾನು ಗಿಡ ನೆಡ್ತೇನೆ, ಟೊಮೆಟೊ ಗಿಡ ಯಾವ ರೀತಿ ನೆಡ್ತೇನೆ, ಮತ್ತು ರೋಸ್ ಗಿಡ ಯಾವ ರೀತಿ ನೆಡ್ತೇನೆ, ಮತ್ತು ಇದು ಸೇವಂತಿ ಗಿಡ ಯಾವ ರೀತಿ ನೆಡ್ತೇನೆ ಅಂತ ಇನ್ನೊಂದು ವೀಡಿಯೋಸಲ್ಲಿ ಮಾಡಿ ತೋರಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು.